ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಹಾಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವಿಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡಿ, ಈ ಥರ ಇದೆ. ಮೂರನೇ ತರಗತಿಯ ವಿದ್ಯಾರ್ಥಿಯೊಬ್ಬ ನಾಲ್ಕನೇ ತರಗತಿಗೆ ಬಂದಾಗ ಅವನಲ್ಲಿ ನಿರೀಕ್ಷಿತ ಸಾಮರ್ಥ್ಯಗಳ ಕಲಿಕೆಯಾಗದಿದ್ದಲ್ಲಿ ಅಥವಾ ಕೊರತೆಗಳನ್ನು ತುಂಬಲು ಮಾಡಬಹುದಾದಂತಹ ಒಂದು ಸೂಕ್ತ ಚಟುವಟಿಕೆ ಯಾವುದು? ಇಲ್ಲಿ ನೋಡಿ, ಪ್ರಶ್ನೆನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ, ಮೂರನೇ ಕ್ಲಾಸ್ ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಅವನು ನಾಲ್ಕನೇ ಕ್ಲಾಸಿಗೆ ಬಂದಿದ್ದಾನೆ, ಹೌದಾ? ಅಲ್ಲಿ ನಾಲ್ಕನೇ ಕ್ಲಾಸಿಗೆ ಬಂದಾಗ ಅವನಲ್ಲಿ ಒಂದು ಮೂರನೇ ಕ್ಲಾಸ್ನಲ್ಲಿರುವಂಥ ಒಂದು ಮೂಲ ಸಾಮರ್ಥ್ಯಗಳು ಅವನಲ್ಲಿಲ್ಲ. ಅಂದರೆ ಈ ಮೂರನೇ ಕ್ಲಾಸ್ನಲ್ಲಿ ಕಲಿತಂಥ ಒಂದು ಸಾಮರ್ಥ್ಯಗಳು ನಾಲ್ಕನೇ ಕ್ಲಾಸಿಗೆ ಬಂದಾಗ ಇಲ್ಲದೇ ಇದ್ದಾಗ ಆವಾಗ ನಾವು ಯಾವ ಒಂದು ಚಟುವಟಿಕೆನ ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ, ಹೌದಾ? ಇಲ್ಲಿ ನೋಡಿ, ಆಪ್ಷನ್ ಎ ಬಂದುಬಿಟ್ಟು ಕಂಠಪಾಠ ಮಾಡಿಸುವುದು, ಬಿ ಪುನಃ ಹಿಂದಿನ ತರಗತಿಗೆ ಕಳಿಸುವುದು, ಪರಿಹಾರ ಬೋಧನೆ ಮಾಡುವುದು, ವ್ಯಕ್ತಿ ಅಧ್ಯಯನ ಕೈಗೊಳ್ಳುವುದು. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಪರಿಹಾರ ಬೋಧನೆ ಕಾರ್ಯವನ್ನು ನಾವು ಮಾಡುವಂಥದ್ದು. ಉದಾಹರಣೆಗೆ ನಿಮ್ಗೆ ಗೊತ್ತಿದೆ, ಸೇತುಬಂಧ ಕಾರ್ಯಕ್ರಮ ಅಂತ ಮಾಡ್ತಾರೆ, ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ, ಹಾಗೆ ಪರಿಹಾರ ಬೋಧನೆ, ಹೌದಾ? ಹಾಗಾದರೆ ಆ ಒಂದು ನಿರೀಕ್ಷಿತ ಒಂದು ಕಲಿಕಾ ಸಾಮರ್ಥ್ಯ ಆ ವಿದ್ಯಾರ್ಥಿ ಹೊಂದದೇ ಇದ್ದಾಗ ನಾವು ಪರಿಹಾರ ಬೋಧನಾ ಕಾರ್ಯವನ್ನು ನಾವು ಕೈಗೊಳ್ಳುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ರಿಯಾಯೋಜನೆ ಹಾಗೆ ಮಾಹಿತಿಯನ್ನು ನಾವು ರೆಡಿ ಮಾಡಿ ಇಟ್ಕೋಬೇಕು. ಹಾಗಾದರೆ ಈ ಒಂದು ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪರಿಹಾರ ಬೋಧನೆ ಮಾಡುವುದು ಅಂತ ಅಂತಾರೆ, ರೆಮಿಡಿಯಲ್ ಟೀಚಿಂಗ್ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ ಸ್ನೇಹಿತರೆ, ಸಾಕ್ರೆಟಿಸ್ ಪದ್ಧತಿ ಎಂದು ಕರೆಯಲ್ಪಡುವ ಬೋಧನಾ ಪದ್ಧತಿ ಯಾವುದು? ಯಾವ ಪದ್ಧತಿಗೆ ಸಾಕ್ರೆಟಿಸ್ ಪದ್ಧತಿ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಅನುಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ಉಪನ್ಯಾಸ ಪದ್ಧತಿ, ನಿಗಮನ ಪದ್ಧತಿ. ಇಲ್ಲಿ ನೋಡ್ರಿ, ಭಾಳ ಇಂಪಾರ್ಟೆಂಟು ಸಾಕ್ರೆಟಿಸ್ ಪದ್ಧತಿ ಅಂತ ಹೇಳಿ ಪ್ರಶ್ನೋತ್ತರ ಪದ್ಧತಿಗೆ ನಾವು ಸಾಕ್ರೆಟಿಸ್ ಪದ್ಧತಿ ಅಂತ ಹೇಳಿ ನಾವು ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ ಸ್ಪರ್ಧಾರ್ಥಿಗಳು, ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಥರ ಒಂದು ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ಗೂ ಸಹ ತಾವು ಜಾಯಿನ್ ಆಗ್ಬೋದು. ಮೂರನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಗದ್ಯ ಬೋಧನೆಯ ಗುರಿ ಅಲ್ಲ? ವಾಕ್ಯ ರಚನಾ ಸಾಮರ್ಥ್ಯ ಬೆಳೆಸುವಂಥದ್ದು, ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು, ಓದುಗಾರಿಕೆಯ ಸಾಮರ್ಥ್ಯ ಬೆಳೆಸುವುದು, ಅಲಂಕಾರ ಛಂದಸ್ಸನ್ನು ಪರಿಚಯಿಸುವುದು. ನೋಡಿ, ಇದೇನು ಏನಾಗುತ್ತೆ ನೋಡಿ, ಇಲ್ಲಿ ಗದ್ಯ ಬೋಧನೆಯ ಗುರಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ನೋಡಿ, ಇವೆಲ್ಲನೂ ಹೌದು, ಆದರೆ ಡಿ ನೋಡಿ, ಆಪ್ಷನ್ ಡಿ ಇದು ಅಲ್ಲ. ಹಾಗಾಗಿ ಅಲಂಕಾರ ಮತ್ತು ಛಂದಸ್ಸನ್ನು ಕೇವಲ ಪರಿಚಯಿಸುವುದು ಅಲ್ಲ, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಓಕೆನಾ? ಯಾವುದಲ್ಲ ಅಂತ ಕೇಳಿದರೆ ಆಪ್ಷನ್ ಡಿ. ಓಕೆ, ನೆಕ್ಸ್ಟ್ ನೋಡಿ, ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಒಂದು ಉತ್ತಮ ಚಟುವಟಿಕೆ ಯಾವುದು? ಪ್ರಬಂಧ ಬರೆಸುವುದು, ಭಾಷಣ ಹೇಳಿಸುವುದು, ಚಿತ್ರಸಹಿತ ವಿವರಣೆ ಬರೆಸುವುದು, ಕಥೆಯನ್ನು ಕೇಳಿ ಪಾತ್ರ ಪರಿಚಯ ಮಾಡುವುದು. ಲಿಸನಿಂಗ್ ಅಂದರೆ ಆಲಿಸುವಂಥ ಕೌಶಲ್ಯ ಹೆಚ್ಚಾಗಲಿಕ್ಕೆ ಏನು ಮಾಡಬೇಕು ಒಂದು ಚಟುವಟಿಕೆ ಅಂತಂದರೆ, ನಾವು ಕಥೆಯನ್ನು ಫಸ್ಟ್ ಹೇಳಿ ಅವರಿಗೆ ಪಾತ್ರ ಪರಿಚಯವನ್ನು ಮಾಡುವಂಥದ್ದು. ಅಂದರೆ ಕಥೆಯನ್ನು ಅವರು ಕೇಳ್ತಾ ಇರ್ತಾರೆ, ಆಲಿಸುವಂಥ ಒಂದು ಕೌಶಲ್ಯ ಅವಾಗ ಹೆಚ್ಚಾಗ್ತದಂತ ಹೇಳ್ಬೋದು. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ತರಗತಿಯ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಕಲ್ಪಿಸುವಂಥ ತತ್ವ ಯಾವುದು? ಇಲ್ಲಿ ನೋಡಿ, ಈಗ ನಾವು ಪಾಠ ಮಾಡ್ತಾ ಇರ್ತೀವಿ. ಪಾಠ ಮಾಡಬೇಕಾದ್ರೆ ಏನೋ ಒಂದು ಡಿಸ್ಟರ್ಬೆನ್ಸ್ ಆಯಿತು ಅಂತ ತಂದಾಗ ನಾವು ಅಲ್ಲಿ ಒಂದು ತರಗತಿಯನ್ನು ಕೇಂದ್ರೀಕರಿಸಲಿಕ್ಕೆ ಯಾವ ಥರ ಒಂದು ವಿಧಾನವನ್ನು ಯಾವ ಒಂದು ತತ್ವವನ್ನು ನಾವು ಇಲ್ಲಿ ಸೇರ್ಪಡೆ ಮಾಡ್ಕೋಬೋದು ಅಂತ. ಅಂತರ್ಕ್ರಿಯೆ ತತ್ವ, ಯೋಜನೆಯ ತತ್ವ, ಶಿಥಿಲತೆ ತತ್ವ, ಪರಿಹಾರ ಬೋಧನಾ ತತ್ವ. ಇಲ್ಲಿ ನಾವು ಯೋಜನೆಯ ತತ್ವವನ್ನು ನಾವು ಇಲ್ಲಿ ಅನುಸರಿಸ್ಕೋಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರವನ್ನು ನಿರೂಪಿಸುವ ವ್ಯಾಕರಣದ ಬೋಧನಾ ವಿಧಾನ ಯಾವುದು ಅಂತ. ಉದಾಹರಣೆಗಳನ್ನು ಫಸ್ಟ್ ನೀಡುವಂಥ ವಿಧಾನ ಯಾವುದು? ಆಪ್ಷನ್ ಎ ಅನುಗಮನ ಪದ್ಧತಿ. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ ಹಾಗೆ ಸ್ನೇಹಿತರೆ, ಒಬ್ಬ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ನಕಲು ಮಾಡಿ ಅಥವಾ ಪರೀಕ್ಷೆಯಲ್ಲಿ ನಕಲು ಮಾಡಿ ಪಾಸು ಮಾಡುವ ವಿದ್ಯಾರ್ಥಿ ಇತರೆ ಹುಡುಗರು ಸಹ ನಕಲು ಮಾಡುತ್ತಾರೆ ಎಂದು ಭಾವಿಸುತ್ತಾನೆ. ಅವನು ಊಹೆ ಮಾಡ್ಕೋತಾನೆ. ಇಲ್ಲಿ ನೋಡಿ, ಒಬ್ಬ ವಿದ್ಯಾರ್ಥಿ ಇದ್ದಾನೆ, ಇನ್ನೊಬ್ಬ ವಿದ್ಯಾರ್ಥಿನ ಏನು ಮಾಡ, ಇನ್ನೊಬ್ಬ ವಿದ್ಯಾರ್ಥಿ ಅವನು ಇವನು ಪಾಸ್ ಆಗಿರ್ತಾನೆ. ಉದಾಹರಣೆಗೆ ಎ ಅಂತ ಇದೆ, ಇಲ್ಲಿ ಬಿ ಅಂತ ಇದೆ. ಬಿ ಅನ್ನೋಂಥವನು ಪಾಸ್ ಆಗಿರ್ತಾನೆ ಅಂತ ತಿಳ್ಕೊಳ್ಳಿ. ಇವನು ಒಂದು ನಿಮಿಷ. ಓಕೆ, ಎ ಮತ್ತು ಬಿ ಅನ್ನೋ ಇಬ್ಬರು ಹುಡುಗರಿದ್ದಾರೆ, ಹೌದಾ? ಬಿ ಅನ್ನೋಂಥವನು ಪಾಸ್ ಆಗಿರ್ತಾನೆ, ಎ ಅಂತವ್ರು ಪಾಸ್ ಆಗಿರೋದಿಲ್ಲ. ಇವನು ಏನು ಅನ್ಕೋತಾನೆ, ಬಿ ಅನ್ನೋನು ನಕಲು ಮಾಡಿರ್ಬೋದು, ಕಾಪಿ ಮಾಡಿರ್ಬೋದು ಅನ್ಕೋತಾನೆ. ಹಾಗಾದರೆ ಈ ಒಂದು ತಂತ್ರ ಯಾವುದು ಅಂತ ಕೇಳಿದ್ದಾರೆ, ಹೌದಾ? ನಿರೂಪಿಸುವಿಕೆ, ಉದಾತ್ತೀಕರಣ, ಪ್ರತಿಗಮನ, ಬಾಹ್ಯಾರೋಪಣೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಾಹ್ಯಾರೋಪಣೆ, ಆರೋಪಣೆ ಮಾಡುವಂಥದ್ದು, ಹೌದಾ? ಆಪ್ಷನ್ ಡಿ ಸರಿಯಾದ ಉತ್ತರ. ಸ್ನೇಹಿತರ, ನೆಕ್ಸ್ಟ್ ಕ್ವಶನ್ ನೋಡಿ. ವಿದ್ಯಾರ್ಥಿಯ ಕಲಿಕೆಯಲ್ಲಿನ ಕುಂದು ಕೊರತೆಗಳನ್ನಾಗಲಿ ಅಥವಾ ಸಮಸ್ಯೆಗಳನ್ನಾಗಲಿ ಕಂಡುಹಿಡಿಯುವಂಥ ಪರೀಕ್ಷೆ ಯಾವುದು? ಘಟಕ ಪರೀಕ್ಷೆ, ಸಾಧನಾ ಪರೀಕ್ಷೆ, ಮೌಖಿಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ. ಘಟಕ ಪರೀಕ್ಷೆ ನಿಮ್ಗೆ ಗೊತ್ತಿದೆ, ಒಂದು ಯೂನಿಟ್ ಮುಗಿದ ಮೇಲೆ, ಒಂದು ಅಧ್ಯಾಯ ಮುಗಿದ ಮೇಲೆ ತಗೋತೀವಿ. ಸಾಧನಾ ಪರೀಕ್ಷೆ ಅಂತಂದರೆ ಕೊನೆಯಲ್ಲಿ ಮಾಡ್ತೀವಿ. ಮೌಖಿಕ ಪರೀಕ್ಷೆ ಅಂತಂದ್ರೆ ನಾವು ಓರಲಾಗಿ ಕೇಳುವಂಥದ್ದು, ಹೌದಾ? ಇನ್ನು ಯಾವುದು ಉಳಿತು ನೋಡಿ, ನೈದಾನಿಕ ಪರೀಕ್ಷೆ ಉಳಿತು. ಹಾಗಾದರೆ ವಿದ್ಯಾರ್ಥಿಯ ಕಲಿಕೆಯಲ್ಲಿನ ಕುಂದು ಕೊರತೆಗಳನ್ನಾಗಲಿ ಅಥವಾ ಸಮಸ್ಯೆಗಳನ್ನಾಗಲಿ ಕಂಡುಹಿಡಿಯುವಂಥ ಪರೀಕ್ಷೆ ಯಾವುದು ಅಂತ ಕೇಳಿದಾಗ ಆಪ್ಷನ್ ಡಿ ನೈದಾನಿಕ ಪರೀಕ್ಷೆ ಸರಿಯಾದ ಉತ್ತರ ಆಗ್ತದೆ.
ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ ಸ್ನೇಹಿತರೆಲ್ಲರೂ ಲೈಕನ್ನು ಕೊಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಭಾಷಾ ಬೋಧನೆಗೆ ಉತ್ತಮವಾದ ಕಲಿಕಾ ಬೋಧನೋಪಕರಣ ಯಾವುದು? ಚಾರ್ಟ್ಗಳು, ಶ್ರವಣೋಪಕರಣ, ದೃಕ್ ಶ್ರವಣೋಪಕರಣ, ದೃಕ್ ಉಪಕರಣ. ಇದಕ್ಕೆಲ್ಲ ನಿಮ್ಗೆ ಉತ್ತರ ಗೊತ್ತಿದೆ ಅಂತ ಅನ್ಕೋತೀನಿ. ಯಾಕಂದರೆ ದೃಕ್ ಶ್ರವಣೋಪಕರಣಗಳು ಇದಕ್ಕೆ ಇದು ಭಾಷಾ ಬೋಧನೆಗೆ ಒಂದು ಉತ್ತಮವಾದಂಥ ಒಂದು ಕಲಿಕಾ ಬೋಧನೋಪಕರಣವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ. ಬಾಯ್ದೆರೆ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯ ಗುಣ ಯಾವುದು? ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು, ಪಠ್ಯವನ್ನು ವೇಗವಾಗಿ ಓದುವುದು, ಪ್ರತಿಯೊಂದು ಪದ ಮತ್ತು ವಾಕ್ಯಗಳನ್ನು ಬಿಡಿಸಿ ಓದುವುದು, ಸರಿಯಾಗಿ ನಿಂತು ಗಂಭೀರವಾಗಿ ಓದುವುದು ಅಂತ ಕೊಟ್ಟಿದ್ದಾರೆ. ಬಾಯ್ದೆರೆ ಓದು, ಮೌನ ಓದು ನಿಮ್ಗೆ ಗೊತ್ತೇ ಇದೆ. ಮೌನ ಓದು ನಮ್ಮ ಒಂದು ಮೌನ ಓದು ಇದಕ್ಕೆ ಸಂಬಂಧ ಬರೋದಿಲ್ಲ. ಯಾವುದಕ್ಕಂದ್ರೆ ಬಾಯ್ದೆರೆ ಓದೋದ್ರಲ್ಲಿ ನಾವು ಧ್ವನಿಯ ಏರಿಳಿತವನ್ನು ನಾವು ಕಾಣ್ತೀವಿ, ಹೌದಾ? ಇದರೊಳಗೆ ಮೌನ ಓದಿನಲ್ಲಿ ನಾವು ಭಾಷಾ ಜ್ಞಾನವನ್ನು ನಾವು ಕಾಣ್ತೀವಿ, ಹೌದಾ? ಹಾಗಾದರೆ ಇಲ್ಲಿ 10ನೇ ಪ್ರಶ್ನೆಗೆ ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿಯ ಏರಿಳಿತಗಳನ್ನು ಅಳವಡಿಸಿ ಓದುವಂಥದ್ದು ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ಹಾಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ, GPSTR, HSTR, SDA, FDA ಈ ಥರ ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೊಮ್ಮೆ ನಿಮಗೆ ಲೈಕ್ ಮಾಡಿ ಅಂತಂತ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ Mass Study Academy channel ಕಡೆಯಿಂದ ಈ ಒಂದು ವಿಡಿಯೋ ನೋಡೋದಕ್ಕೆ ಅನಂತ ಧನ್ಯವಾದಗಳು.